ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ರೀ ಗುರು ಚೈತನ್ಯದ ಹೊನ್ನೆ ಕಾಟಿಪಳ್ಳ. ಇಂದು ಈ ಸಂಚಿಕೆಯಲ್ಲಿ ಒಂದು ಧಾರ್ಮಿಕ ಪವಾಡದ ಬಗ್ಗೆ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಹೌದು, ಈ ಪ್ರಕೃತಿಯ ವಿಸ್ಮಯ ತೋರಿದಾಗ ಅದನ್ನು ವಿಮರ್ಶೆ ಮಾಡಲು ಮಾನವರಾದ ನಮಗೆ ಸಮಯವೇ ಸಾಕಾಗದೆ ಪ್ರಯತ್ನ ಪಟ್ಟಾಗ ಈ ಜನ್ಮ ಮುಗಿಯುತ್ತದೆ. ಇದಕ್ಕೆ ನಾವು ತರ್ಕಕ್ಕೆ ನಿಲುಕದ್ದು ಎಂದು ಅಂತಿಮ ಶಬ್ದ ಬಳಸುತ್ತೇವೆ. ಆದರೂ ಒಂದಂತೂ ಸತ್ಯ, ಈ ಪ್ರಕೃತಿ ಹಿಂದೆ ಕಾಣದ ಪ್ರಬಲ ಶಕ್ತಿಯೊಂದು ನಿಯಂತ್ರಿಸುತ್ತಿದೆ. ಇದನ್ನೇ ನಾವು ಭಗವಂತ ಎಂದು ತಿಳಿದಿದ್ದೇವೆ. ಈ ಭಗವಂತನ ಪ್ರೀತಿಗಾಗಿ ಮಾನವರಾದ ನಾವು ನಂಬಿಕೆಯ ಆಧಾರದಲ್ಲಿ ಒಂದು ವ್ಯಕ್ತಿಯನ್ನೋ, ಕಲ್ಲನ್ನೋ, ಪ್ರಾಣಿಯನ್ನೋ, ಕ್ಷೇತ್ರವನ್ನೋ ಮುಂತಾದವುಗಳನ್ನು ಆಯ್ಕೆ ಮಾಡಿ ಆ ಭಗವಂತನಿಗೆ ಧನ್ಯವಾದ ಹೇಳುವಂತಹ ಪ್ರಾರ್ಥನೆ, ಆರಾಧನೆ ಆಸ್ತಿಕರಾದ ನಮ್ಮಲ್ಲಿ ಇರುವುದು ಕಂಡುಬರುತ್ತದೆ. ಹಾಗೆ ಕಾಣದ ಆ ಭಗವಂತನ ಅರಿವಿಗೆ ಪ್ರಯತ್ನಪಟ್ಟ ಈ ವಿಶ್ವದಲ್ಲಿ ಅದೆಷ್ಟೋ ಯೋಗಿಗಳು ಶ್ರಮವಹಿಸಿ ವಿವಿಧ ರೀತಿಯಲ್ಲಿ ಸಾಮಾನ್ಯರಾದ ನಮಗೆ ಭಗವಂತನ ಆರಾಧನಾ ಕ್ರಮವನ್ನು ತಿಳಿಸಿದ್ದಾರೆ. ಹಾಗೆ ನಮ್ಮ ಭಾರತ ದೇಶವೇ ನಮ್ಮ ಧಾರ್ಮಿಕ ನೀತಿಗೆ ಬಹಳ ವೈಶಿಷ್ಟ್ಯವಿದೆ. ಹಾಗೆ ಸಾಧಿಸಿದ ನಮ್ಮ ಯೋಗಿಗಳಿಂದ ದೇಶದಿಂದ ಹಲವಾರು ಕ್ಷೇತ್ರ ಸಾನ್ನಿಧ್ಯವು ಪವಾಡವಾಗಿ ಸ್ಥಾಪಿಸಿದೆ. ಅದಕ್ಕೆ ಉದಾಹರಣೆಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಮೀಪ ಮುಲ್ಕಿಯ ಕಿಲ್ಪಾಡಿಯ ಕುಮಾರಮಂಗಲ ಸುಬ್ರಹ್ಮಣ್ಯ ಕ್ಷೇತ್ರ.
ಪ್ರಾರ್ಥನೆಯ ಮಾಡುತ್ತಲೇ ಹರಕೆಯನ್ನು ಹೊತ್ತುಕೊಂಡು ಯಾತ್ರೆ ಮಾಡಿ ನಿನ್ನ ಬಳಿಗೆ ಬಂದೆವಯ್ಯ ಸ್ವಾಮಿ ಸುಬ್ರಹ್ಮಣ್ಯ. ಪ್ರಾರ್ಥನೆಯ ಮಾಡುತ್ತಲೇ ಹರಕೆಯನ್ನು ಹೊತ್ತುಕೊಂಡು ಯಾತ್ರೆ ಮಾಡಿ ನಿನ್ನ ಬಳಿಗೆ ಬಂದೆವಯ್ಯ ಸ್ವಾಮಿ ಸುಬ್ರಹ್ಮಣ್ಯ. ಧಾರಾತೀರ್ಥದಲ್ಲಿ ಮಿಂದು ಮಡಿಯ ವಸ್ತ್ರವನ್ನು ಬಿಟ್ಟು ಉರುಳು ಸೇವೆಗೈದು ಬಳಿಗೆ ಬಂದೆವಯ್ಯ, ನಾವು ಬಂದೆವಯ್ಯ. ನಾಗದೋಷವನ್ನು ಕಳೆದು ಮುಕ್ತಿಯನ್ನು ಪಡೆಯಲೆಂದು ನಿನ್ನ ಬಳಿಗೆ ಬಂದೆವಯ್ಯ ನಾಗರಾಜ.
ಅಂದಾಜು ಕಳೆದ 900 ವರ್ಷದ ಹಿಂದೆ ಈ ಕ್ಷೇತ್ರ ಶಾಂಭವಿ ನದಿಗೆ ಜೋಡಿಸಿದ ನೀರಿನ ತೊರೆಯ ಪಕ್ಕದಲ್ಲಿ ಈ ಕಿಲ್ಪಾಡಿಯ ಅಂದಿನ ದಟ್ಟ ಅರಣ್ಯದ ಮಧ್ಯೆ ಇತ್ತು. ಇದರಲ್ಲಿ ಬರುವ ಋಷಿಮುನಿಯವರು ಹುತ್ತದ ಬುಡದಲ್ಲಿ ತಪಸ್ಸನ್ನು ಗೈಯುತ್ತಿದ್ದು ಎಂದು ತಿಳಿಯಲಾಗಿದೆ. ಇದಕ್ಕೆ ಅಂದಿನ ಜೈನ ಸಾಮಂತ ಅರಸರವರಿಗೆ kukkesubramanya ಕ್ಷೇತ್ರದಲ್ಲಿ ಅವಮಾನ ಆದುದಕ್ಕೆ ದುಃಖದಿಂದ ರಾತ್ರಿ ಮಲಗಿದಾಗ ಮುಂಜಾನೆ ಸ್ವಪ್ನದಲ್ಲಿ ಸುಬ್ರಹ್ಮಣ್ಯ ದೇವರು ಈ ಋಷಿಮುನಿಯ ತಪಸ್ಸಿನ ಸಾನ್ನಿಧ್ಯವನ್ನು ತೋರಿಸಿ ಕ್ಷೇತ್ರ ಮಾಡಲು ಅಪ್ಪಣೆ ಕೊಡಿಸಿದಂತೆ ಸಾನ್ನಿಧ್ಯವನ್ನು ಕ್ಷೇತ್ರವನ್ನಾಗಿ ಮಾಡಿ ಇದರ ಧಾರ್ಮಿಕ ಸೇವೆಯ ನಿರ್ವಹಣೆಗಾಗಿ ಪೊಳಲಿಯ ಬ್ರಾಹ್ಮಣ ಕುಲದವರಾದ ಮಯ್ಯ ಕುಟುಂಬಕ್ಕೆ ಬೇಕಾದಷ್ಟು ಸಾಗುವಳಿ ಭೂಮಿ ನೀಡಿ ಜವಾಬ್ದಾರಿ ನೀಡಿದ್ದರು ಈ ಸಾಮಂತ ಅರಸರು. ಇದಕ್ಕೆ ಪೂರಕವಾಗಿ ಶಿಲಾಶಾಸನಗಳು ಈ ಕ್ಷೇತ್ರದ ಪರಿಸರದಲ್ಲಿದೆ. ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಉಳುವವನೇ ಒಡೆಯ ಎಂಬ ನೀತಿ ಜಾರಿ ಆದ ಬಳಿಕ ಈ ಮಯ್ಯ ಕುಟುಂಬದ ಕ್ಷೇತ್ರ ನಿರ್ವಹಣೆಗೆ ಸ್ವಾಧೀನದ ಭೂಮಿಗಳು ಉಳುವವನಾದ ಒಕ್ಕಲಿಗ ಇದ್ದವರ ಪಾಲಾಯಿತು. ಇದರಿಂದ ಕ್ಷೇತ್ರದ ಉತ್ಸವಾದಿ ಇತರ ನಿರ್ವಹಣೆಗಾಗಿ ಈ ಮಯ್ಯ ಕುಟುಂಬ ಪರದಾಡುವಂತಾಯಿತು. ಆದರೂ ಕಷ್ಟಪಟ್ಟು ಹಾಗೂ ಹೇಗೋ ಈ ಮಯ್ಯ ಕುಟುಂಬ ನಿರ್ವಹಿಸುತ್ತಾ ಬಂತು. ಇಷ್ಟೆಲ್ಲ ಕಷ್ಟವಿದ್ದರೂ ಈ ಸಾನ್ನಿಧ್ಯಕ್ಕೆ ನುಗ್ಗು ಬಂದ ದೀನದ ಬಡವರಿಗೆ ಕೈಯೊಡ್ಡಿ ಭಕ್ತಿಯಿಂದ ಪ್ರಾರ್ಥಿಸಿದಲ್ಲಿ ಶೀಘ್ರದಲ್ಲಿ ಇಷ್ಟಾರ್ಥ ದೊರೆಯುವ ಫಲವಾಗಿ ಭಕ್ತರ ಅವಿನಾಭ ಸಂಬಂಧ ಈ ಕ್ಷೇತ್ರದಲ್ಲಿ ಈಗಲೂ ಇದೆ. ಇದಕ್ಕೆ ಸಾಕ್ಷಿಯಾಗಿ ಪ್ರತಿ ವರ್ಷದಲ್ಲಿ ನಡೆಯುವ ಷಷ್ಠಿ ಮಹೋತ್ಸವದಲ್ಲಿ ನಾಗರ ಪಂಚಮಿ ದಿನದಲ್ಲಿ ನೆರೆದ ಭಕ್ತ ಜನಸ್ತೋಮ. ಅದೆಷ್ಟೋ ಈ ಸಾನ್ನಿಧ್ಯದಲ್ಲಿ ನಡೆದ ಪವಾಡಗಳಲ್ಲಿ ಉದಾಹರಣೆಗೆ ಇತ್ತೀಚೆಗೆ ನಡೆದ ಒಂದು ಭಾಗವಾಗಿ ತಮಿಳುನಾಡು ಮೂಲದ ಭಕ್ತ ಕುಟುಂಬಕ್ಕೆ ಸಂತಾನ ಭಾಗ್ಯಕ್ಕೆ ಪ್ರಾರ್ಥಿಸಿದ ಫಲಕ್ಕೆ ಇಷ್ಟಾರ್ಥ ಆದ ಘಟನೆ ಈ ವರದಿ ನಿಮ್ಮ ಮುಂದಿದೆ.
என்னுடைய பேர் ராமலிங்கம். என்னுடைய மனைவி பேர் வெண்ணிலா, குழந்தை பேர் தேவதர்ஷினி. எங்களுக்கு கடந்த 10 ஆண்டுகளாக 2013 திருமணமாச்சு. எங்களுக்கு குழந்தை இல்லை. எங்களுடைய நேட்டிவ் தமிழ்நாடு, செங்கல்பட்டு. என்னுடைய நண்பர் எங்களுக்கு அறிமுகப்படுத்துனதுனால.
ಅವರು ತಮಿಳುನಾಡಿನ ಚೆಂಗಲ್ಪಟ್ಟ ಊರಿನ ವಾಸಿ ದಂಪತಿಗಳಾದ ಟಿ ರಾಮಲಿಂಗಂ, ಪತ್ನಿ ವನಿಲಾ. ಇವರು ಮದುವೆಯಾಗಿ 12 ವರ್ಷಗಳಾದರೂ ಹಾಗೆ ತನ್ನ ಪತ್ನಿಗೆ ಆಗಲೇ 40 ವರ್ಷ ತುಂಬಿ ಸಂತಾನ ಭಾಗ್ಯ ವಂಚಿತರಾಗಿ ಬಹಳ ದುಃಖದಲ್ಲಿ ಇದ್ದರು. ತಮ್ಮಲ್ಲಿ ಈ ಸಂತಾನ ಭಾಗ್ಯದ ಕೊರತೆಗಾಗಿ ವೈದ್ಯಕೀಯ ಚಿಕಿತ್ಸೆ ಪರೀಕ್ಷೆಗಾಗಿ ಅಂದಾಜು 40 ಲಕ್ಷದಷ್ಟು ಹಣ ಹಾಗೂ ಸಮಯವನ್ನು ವ್ಯರ್ಥ ಮಾಡಿದ ಈ ದಂಪತಿಗಳಿಗೆ ವೈದ್ಯರು ಖಡಾಖಂಡಿತವಾಗಿ ಇನ್ನು ಸಂತಾನ ಭಾಗ್ಯ ಕೇವಲ ಕನಸು ಎಂದು ಹೇಳಿ ಕೈ ಚೆಲ್ಲಿದರು. ಇದಕ್ಕೆ ವಿದ್ಯಾವಂತ ಈ ದಂಪತಿಗಳು ಬೇಸತ್ತು ಇನ್ನೇನು ಆತ್ಮಹತ್ಯೆ ಒಂದೇ ದಾರಿ ಎಂದು ದೃಢಪಟ್ಟ ವೇಳೆಯಲ್ಲಿ ಇವರ ನೆರೆಕರೆಯವರಾದ ಈ ಕಿಲ್ಪಾಡಿ ಕ್ಷೇತ್ರದ ಭಕ್ತಿಯೋರ್ವರು ಈ ದಂಪತಿಗಳಿಗೆ ಧೈರ್ಯ ತುಂಬಿಸಿ ನೇರ ಈ ಕಿಲ್ಪಾಡಿ ಕ್ಷೇತ್ರಕ್ಕೆ ತುರ್ತಾಗಿ ಕರೆದುಕೊಂಡು ಬಂದು ಸಾನ್ನಿಧ್ಯದ ಅರ್ಚಕರ ಮುಖೇನ ದುಃಖ ಇಷ್ಟಾರ್ಥಕ್ಕೆ ಭಕ್ತಿಯಿಂದ ಪ್ರಾರ್ಥನೆ ಸಂದಾಯ ಮಾಡಿ ವೃತ ಭಕ್ತಿ ನಿಯಮವನ್ನು ತಿಳಿದು ಪ್ರಸಾದ ಪಡೆದರು ಈ ದಂಪತಿಗಳು. 2023ರ ಇಸವಿಯ ಏಪ್ರಿಲ್ ತಿಂಗಳಲ್ಲಿ ಬಂದ ಈ ದಂಪತಿಗಳು ಭಕ್ತಿಯಿಂದ 12 ದಿವಸಗಳ ವ್ರತ ನಿಯಮ ಪಾಲಿಸಿ ಒಂದು ತಿಂಗಳು ದಾಟಿ ವೈದ್ಯರಿಂದ ಗರ್ಭದ ಬಗ್ಗೆ ಪರೀಕ್ಷೆ ಮಾಡಿದಾಗ ಗರ್ಭಧಾರಣೆಯ ಸುದ್ದಿ ಇವರಿಗೆ ತಿಳಿದು ಕ್ಷೇತ್ರದ ಪವಾಡ ಎಂದು ಭಕ್ತಿ ಪರವಶರಾಗಿ ಆಗಲೇ ಕಣ್ಣಲ್ಲಿ ಆನಂದ ಬಾಷ್ಪ ಉದುರಿದ್ದನ್ನು ನೆರೆಕರೆಯ ಭಕ್ತೆ ಸಾಕ್ಷಿಯಾಗಿದ್ದರು. ಸುಂದರವಾದ ಮುದ್ದಾದ ಉತ್ತಮ ಯೋಗದಲ್ಲಿ ಹುಟ್ಟಿದ ಹೆಣ್ಣು ಮಗು ದೇವದರ್ಶಿನಿ ಜನಿಸಿ 1 ವರ್ಷ ತುಂಬಿದ ಸಂಭ್ರಮಕ್ಕೆ ಮನಸ್ಸಿನಲ್ಲಿ ಸಂಕಲ್ಪಿಸಿದಂತೆ ಈ ದಂಪತಿಗಳು 4/1/2025 ಇಸವಿ ತಾರೀಕಿನಲ್ಲಿ ಕೊಲೆಕಾಡಿನ ವೇದಮೂರ್ತಿ ಪೂಜ್ಯ ವಾದಿರಾಜ ಉಪಾಧ್ಯಾಯರ ನೇತೃತ್ವದಲ್ಲಿ ನಾಗಶಿಲಾ ಬಿಂಬ ಪ್ರತಿಷ್ಠೆ, ಅಶ್ಲೇಷ ಬಲಿ ಸೇವೆ, ನಾಗದರ್ಶನ ಸೇವೆ, ಸುಬ್ರಹ್ಮಣ್ಯ ದೇವರಿಗೆ ವಿಶೇಷ ಅಲಂಕಾರ ಪೂಜೆ, ರಕ್ತೇಶ್ವರಿಗೆ ಪರ್ವ ಸೇವೆ ನೀಡಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಮಾಡಿ ಕ್ಷೇತ್ರದ ಮೇಲೆ ಧನ್ಯತಾ ಭಾವ ವ್ಯಕ್ತಪಡಿಸಿದರು ಈ ದಂಪತಿಗಳು.
இந்த கோவிலுக்கு நாங்கள் வந்தோம். வந்து வேண்டிக்கிட்டோம். வேண்டிக்கிட்டு கரெக்டாக எங்களுக்கு ஒரு ஆண்டுகளுக்குள்ளே எங்கள் குழந்தை இப்போ 1 வயசு 2 மாதம் ஆகுது. திரும்ப வேண்டிக்கிட்டது எங்களுக்கு சக்ஸஸ் ஆனதுனால இந்த கோவிலுக்கு வந்தோம். திருமணம் ஆகி குழந்தை இல்லாதவங்களுக்கு இங்கே வந்தாங்க நிச்சயமாக இந்த சுப்பிரமணியர் அருள் புரிவார். எங்களுடைய முழு நம்பிக்கை எங்களுக்கு மிகவும் திருப்தியாக இருந்தது. சந்தோஷமாக இந்த வாழ்க்கையை நாங்கள் கடந்து சென்று கொண்டிருக்கிறோம். நீங்கள் வேண்டுவது நிச்சயமாக நிறைவேறும் என்பது எங்கள் மூலியமாக உங்களுக்கு தெரிவிக்கிறோம். மிகவும் சந்தோஷமாக உள்ளது. நன்றி.
ಹಾಗೆಯೇ ನಾನು ಈ ದಂಪತಿಗಳಲ್ಲಿ ಮಾತನಾಡಿದಾಗ ಅವರು ತಮ್ಮಲ್ಲಿ ಇದ್ದ ಜಿಗುಪ್ಸೆ ಹೋಗಿ ಬದುಕಿನಲ್ಲಿ ಆಸೆ ಮೂಡಿತು, ಹಾಗೆ ನಮ್ಮಲ್ಲಿ ಇದ್ದ ಕೆಲವು ಕೆಟ್ಟ ಆಲೋಚನೆ ಗುಣಗಳು ನಾಶವಾಯಿತು ಎಂದು ಹೇಳಿ, ನಾವು ಏನೋ ಒಂದು ಚೂರು ಪುಣ್ಯ ಮಾಡಿದ ಫಲದಿಂದ ಇಂಥ ಸಾನ್ನಿಧ್ಯಕ್ಕೆ ಬರುವಂತೆ ಹಾಗೂ ಸೇವೆ ಮಾಡುವ ಯೋಗ ಬಂತು, ಹಾಗೆ ಭಗವಂತ ನಮಗೆ ಬೇಡಿದ ವರವನ್ನು ನೀಡಿದ ಎಂದು ಹೇಳಿ ಈ ಸಾನ್ನಿಧ್ಯಕ್ಕೆ ದಾರಿ ತೋರಿಸಿದ ನೆರೆಕರೆಯ ಭಕ್ತರಾದ ಶ್ರೀಮತಿ ಜ್ಯೋತಿ ಮೋಹನ್ ರಾವ್ ಅವರಿಗೆ ಕೃತಜ್ಞತೆ ಈ ಮೂಲಕ ಸಲ್ಲಿಸಿದರು. ಇದೊಂದು ಈ ಕ್ಷೇತ್ರದಲ್ಲಿ ನಡೆದ ಉದಾಹರಣೆಯ ಪವಾಡವಿದು. ಹಾಗೆ ಈ ಸಾನ್ನಿಧ್ಯದಲ್ಲಿ ಯಾವುದೇ ಮೌಢಾಚರಣೆ ಇಲ್ಲ. ಹರಕೆ ಪೂಜೆ ಮುಖ್ಯವಾಗಿರಿಸದೆ ನೊಂದು ಬಂದ ಭಕ್ತರಿಗೆ ಅಭಯ ನೀಡುವಂತೆ ಅರ್ಚಕರು ಹಾಗೂ ಅನುವಂಶಿಕ ಮುಕ್ತೇಸರಾದ ಶ್ರೀಯುತ ಚಂದ್ರಶೇಖರ ಮಯ್ಯರಿಂದ ಬೆಳಗ್ಗಿನ ದೇವರ ಪೂಜಾ ಸಂದರ್ಭದಲ್ಲಿ ವಿಶೇಷ ಪ್ರಾರ್ಥನೆ ನೀಡಿದ ಪ್ರಸಾದದಿಂದ ದುರಿತ ದುಮ್ಮನಗಳು ದೂರ ಹೋಗಿ ಇಷ್ಟಾರ್ಥವು ದೊರೆಯುತ್ತದೆ ಎಂಬುದಕ್ಕೆ ಸದ್ಯ ಆದ ಪವಾಡವೇ ಸಾಕ್ಷಿ. ಇದೇ ರೀತಿಯ ನಡೆ ಚಂದ್ರಶೇಖರ ಮಯ್ಯರ ತಂದೆ ಅಜ್ಜನ ಕಾಲದಿಂದಲೂ ನಡೆದು ಬಂದ ಸ್ವಾರ್ಥರಹಿತವಾಗಿ ಭಕ್ತಿ ಶ್ರದ್ಧೆಯ ಧಾರ್ಮಿಕ ಸೇವೆಯಿಂದ ಈ ಸುಬ್ರಹ್ಮಣ್ಯ ದೇವರ ಬಹಳ ಕೃಪೆಗೆ ಕಾರಣವೆಂದು ಫಲಾನುಭವಿ ಭಕ್ತರ ಹೇಳಿಕೆ ಇದು. ಪ್ರಾಜ್ಞರು ಹೇಳಿದಂತೆ ಮುಖ್ಯವಾಗಿ ವ್ಯಕ್ತಿಗೆ ಭಕ್ತಿ ಶ್ರದ್ಧೆ ನಂಬಿಕೆ ಇದ್ದರೆ ಭಗವಂತ ಸಮಯಕ್ಕೆ ಸರಿಯಾಗಿ ಅನುಗ್ರಹ ನೀಡುತ್ತಾನೆ. ಆತ್ಮಕ್ಕೆ ಸಾವಿಲ್ಲವೆಂದು ಜನ್ಮದಲ್ಲಿ ಇದ್ದಾಗ ಕರ್ಮದಲ್ಲಿ ಪಾಪ ಪುಣ್ಯದ ಲೆಕ್ಕಾಚಾರದಂತೆ ಮನುಷ್ಯರಾದ ನಾವು ಕಷ್ಟ ಸುಖದ ಅನುಭವ ಬರುತ್ತದೆ. ಇದಕ್ಕೆ ಎಲ್ಲ ಪರಿಹಾರ ಆ ಭಗವಂತನ ಮೊರೆ ಹೋದರೆ ನಮಗೆ ಸಮಯಕ್ಕೆ ಸರಿಯಾಗಿ ಸುಜ್ಞಾನ ಲಭಿಸಿ ನಮ್ಮ ನಮ್ಮ ಮನುಷ್ಯ ಜನ್ಮ ಸಾರ್ಥಕವಾಗುತ್ತದೆ. ಪ್ರಾಣಿಗಳ ಗುಣಗಳಿಂತ ಮೇಲಾಗಿ ಮಾನವೀಯ ಸಂಬಂಧ ಹಾಗೂ ಗುಣಗಳನ್ನು ಹೊಂದಿ ಸಮಾಜಕ್ಕೆ ಅಗತ್ಯವಾಗಿ ಗೌರವಕ್ಕೆ ಪಾತ್ರರಾಗುತ್ತೆ. ಧನ್ಯವಾದಗಳು.